ಬರ್ತಾರೆ ಕಾಂತಾವರ ಬೇಲಾಡಿ ಬಾವ ಅಶೋಕ್ ಶೆಟ್ಟನ ಕಣಪಲ ಇದೆಲ್ಲು.
ಕಾಂತಾವರ ಬೇಲಾಡಿ ಬಾವ, ಕಾಂತಾವರ ಬೇಲಾಡಿ ಬಾವ.
ಹಲೋ ವಿಜಯಕುಮಾರ್ ಸರ್, ನಮಸ್ತೆ.
ನಮಸ್ತೆ.
ಎಂಚ ಸರ್?
ಆರಾಮ.
ಹಾಂ ಸರ್, ಇನ್ನೊಂಜಿ ಬಾರಿ ಬೇಜಾರದ ಸಂಗತಿ ದಾದ ಪಂಡ ನಮ್ಮ ಕೂಟಡ್ ಎಡ್ಡೆ ಪುದರ್ ಮಲ್ತನ ರಡ್ಡ್ ಎರ್ಲು ಬೇಲಾಡಿ ಬಾವದ ಅಪ್ಪು ಬುಕ್ಕ ತೋನ್ಸೆ, ಆ ಎರ್ಲು ಒಂಜಿ ಅವಘಡ ಹಿಡ್ದು ತೀರ್ದು ಬೋತ ಸರ್.
ಅಂದೆ ಹಾಂ ಅಂದೆ ಅಂದೆ.
ಅಂದ್ ಆ ಎರ್ಲೆನ ಬಗ್ಗೆ ಒಂಜಿ ರಡ್ಡ್ ಪಾತೆರ ಪನೊಡು ಸರ್ ಈ ರೀತಿ.
ಹಾಂ ಸರಿ. ವಾ ಇರ್ಲಿಗಿಲ್ಲ ಈ ನಮನಿ ಆರಬಲ್ಲಿ ಕಂಬಳದ ಎರ್ಲಿನ ಏತ್ ಪ್ರೀತಿ ಮಲ್ವೇರಂದ ಜೋಕುಲ್ಲನಾತೆ ಪ್ರೀತಿ ಮಲ್ಪನಾಗ್ಲಿ ಇರ್ತಾಗಲಿ.
ಹಾಂ ಅಂದ್ ಸರ್.
ಅಂಚಿನಲ್ಪ ಇನಿ ರಡ್ಡಿ ಇರ್ಲು ಒಂಜಿ ಅವಘಡ ಆದ್ ಮಸ್ತ್ ಕಡೆ ಇಂಚ ಆತನ ಉಂಡು.
ಹಾಂ
ದುಂಬುದ ಕಿದೆಕ್ಲೆಲ್ಲ ಇಂಚ ತೂಬೂರ್ದನ ಮಾತ ಉಂಡು.
ಅಂದ್
ಆಂಡಲ ಅಲ್ಪ ಇಲ್ಲ ಏರನ್ನ ಮುಟ್ಟಾಡಿತ್ತದು ಬಲ್ಲು ಕಟ್ತದೆ ಕೆಲವು ಗಾಯ ಆದಿತ್ತಲ್ಲ ಜಾನುವಾರುಲು ಬದುಕದ.
ಹಾಂ
ಒಂದು ಪಾಪ ಆ ಅದೃಷ್ಟನೇ ಬದುಕುನ ಅದೃಷ್ಟನೇ ಇಜ್ಜಿ ಪಂಡ ಅಲ್ಪ ಸಾಂಕುನಾಗ್ಲಿ ಬಯ್ಯನಡೆ ಇಪ್ಪೇರು ಬೇಲದಾಗ್ಲಿ ಇನ್ನು ಬೇಲದಾಗಲ್ನ ನೆಟ್ ಬಯ್ಯದಾಗ ಬೇಲೆ ಬುಡ್ದು ಪೋದಿತ್ತೆ.
ಅಂದ್ ಹಾಂ
ಆ ಎರ್ಲು ಬಾರ್ಯಾತ್ ಪುದರ್ ಮಲ್ದನ ತೋನ್ಸೆ ಪಂಡ ತೋನ್ಸೆಡ್ದು ಬತ್ತನ ಎರು ಅಲೆಊರು ತೆಂಕು ಮನೆಗೆ ಬತ್ತನೆ.
ಹಾಂ
ಅಲೆಊರು ತೆಂಕು ಮನೆಗೆ ತೋನ್ಸೆಲ್ಲ ರೆಂಜಾಳ ಏದೊಟ್ಟು ರಾಜಶೆಟ್ಟನ ಕೊಟ್ಟಿಲ್ಲ ಅಲೆ ಊರಿಗೂ ಜೂನಿಯರ್ ಮೆಡಲ್ ಮಲ್ತ್ಕೊಂಡು ಜೂನಿಯರ್ ಮೆಡಲ್ ಅದು ಐತ ಬೊಕ್ಕ ಸೀನಿಯರ್ಗೆ ಬತ್ತನ ಅವೇ ಜೋಡಿ ರಡ್ಡು ಸತತ 3 ವರ್ಷ ಎಲ್ಲ ಒಂಜಿ ಸೀರೀಸ್ ಮಲ್ತಂದೆ.
ಹಾಂ ಓಕೆ.
ಬಾಲಕೃಷ್ಣ ಗೌಡ್ರ ಗಿಡದು ಕಡಂದಲೆ ಪ್ರಸಾದರ ಗಿಡದ ಐರ್ಕು ಮೆಡಲ್ ಮಲ್ತ ಬಾರಿ ಪೊರ್ಲುಡೊಂಜಿ ಪಾರ್ನ ಅಲೆ ಊರ್ದ ಇರು ಆ ಪಾರ್ನ ಪೊರ್ತುಡು ಆ 3 ವರ್ಷ ನಾವರದ ಮಲ್ಲ ವಿಭಾಗ ಅರೇನು ಬೀಟ್ ಮಲ್ಪರ್ನೆ ಆ ಮನ್ನಂಚಿನ ವೇಗದ ಓಟ ಕೊರ್ನೆ ಅರ್ಲು.
ಹಾಂ ಹಾಂ ಹಾಂ
ಬೊಕ್ಕಾರ ಐಕ್ ಗಿಡಪ್ಪನಗಲ್ನ ಸಮಸ್ಯೆ ಮಾತ್ರ ಆ ಇರ್ಲು ಬೊಕ್ಕ ಸೋತಂದಿತ್ತ ಬಲ್ಲಿಗೆ ಪೋದಿಲ್ಲ ಕರಿಂಜಿ ವಿಶ್ವನಾಥ್ ಶೆಟ್ಟಡ ಒಂಜಿ ಕಂಬಳಡ್ ಬಲ್ಲುಡ್ಲ ಬಹುಮಾನ ಪಡೆತ.
ಅಂದ್
ಆ ನಂತರದ ಐರ್ದ ಬೊಕ್ಕ ಅಲೆ ಊರು ಕುಟ್ಟಿನ ತಡಂಬ ಇಲ್ದಾಗ್ಲು ಕುಣೈನ ಹಿಡ್ದು ಬೊಕ್ಕ ಈ ಅಲೆ ಊರ್ದ ಏರುನು ಆಮ್ಯಾಗ್ಲು ಬೇಲಾಡಿ ಬಾಬಾದಾರ ಕಾಣತ್ತದು ಅಡ್ಡಪಲ ಇಡ್ಲ ಗಿಡದ ಬಹುಮಾನ ಪಡೆಯರು.
ಹಾಂ
ಆ ನಂತರ ಕನೆಪಲಾಗಿ ಬಂದು ಕನೆಪಲ ಇಡ್ಲ 22-73 ಸೀರೀಸ್ಲ ಆಂಡೆ. ಒಂಜಿ 4 ವರ್ಷ ಬೇಲಾಡಿಗೆ ಬತ್ತಿ ಬೊಕ್ಕ ಒಂಜಿ ಕನೆಪಲಾಗಿ ಬಾರಿ ಪುದರ್ ಕನತನ ಇರುತ್ತೆ ಅಂತ ತೋನ್ಸೆ.
ಇಲ್ಲ ಅಂದ್ ತೋನ್ಸೆ
ತೋನ್ಸೆರ್ದು ಬತ್ತನ ಪರಬುಲ್ನ ಏರು ಅರಡನಿಪ್ಪುನಾನಿ ಪಾರು ನೀತಿನ ಬಲ್ಲು ದೆಲ್ಲಿಯಡ್ ಗಿಡದ ಮೆಡ್ಲು ಮಲ್ತೊಂದಿತ್ತೇರು.
ಹಾಂ
ಐನ್ ಅಲೆ ಊರ್ದಾರಿಗೆ ಒಂಜಿ ದೋಸಿಗತೆ ಏರು ಕುರ್ನೆ ಹಿಡ್ದು ಬೊಕ್ಕ ಪಾರ್ಯಾತ್ ಬಹುಮಾನ ಪಡೆ ನಂಗೆ ಅಪರೂಪದೇರು. ಸರಿ ಸುಮಾರು 16 ವರ್ಷ ನಿರಂತರವಾದ ಪಾರೊಂದಿತ್ತು ಮೆಡ್ಲ್ ಮಲ್ತನ ಏರು ತೋನ್ಸೆ.
ತೋನ್ಸೆ
ಈ ವರ್ಷ ಗಿಡದ ಏರು ಕರಿನ ವರ್ಷ ಎಲ್ಲ ಒಂಜಿ ಬಹುಮಾನ ಪಡೆತನ ಏರು ನೀರು ನಿಶಾನಿಗೆ ನೀರು ಪಾಡ್ದಲ ಬಹುಮಾನ ಪಡೆತದೆ.
ಹಾಂ
ಇಂಚ ಎತ್ತರದ ಅತ್ಯಂತ ಎತ್ತರದ ನೀರು ಕೊರ್ನಿ ಅಂಚಿನ ಏರು.
ಅಂದ್
ಆಯ್ತ ಜೊತೆ ಅಪ್ಪು ಅಪ್ಪು ಬಂಡ ತಡಂಬ ಇಲ್ದ ಏರು ಕೊಣತನ ನಾರಾವಿ ಯುವರಾಜ್ ಜೈನರ್ಲ ಆಮೇಲೆ ಬೇಲಾಡಿ ಬಾಬಾ ಅಶೋಕ್ ಶೆಟ್ರ್ಲ ಎರಡು ಜನ ತಪ್ಪುದಾರಲ್ಲ ಅಡ್ಡಪಲೈಟ್ ಮೆಡ್ಲಾತಂದ್ರೆ.
ಹಾಂ ಹ್ಞೂ
ತೋನ್ಸೆ ಅಂದ್ ಬನ್ನ ಏರು ಇಂಚ ಬಣ್ಣ ನಾವಿರದ ಇಲ್ಲಿ ಇಟ್ಟು ಬಹುಮಾನ, ನಾವಿರದ ಮಲ್ಲ ಇಟ್ಟು ಬಹುಮಾನ, ಬಲ್ಲದ ಮಲ್ಲ ಇಟ್ಟು ಬಹುಮಾನ, ಅಡ್ಡಪಲ ಇದ ಇಟ್ಟು ಬಹುಮಾನ, ಕನಪಲ ಇದ ಎಟ್ಲ ಬಹುಮಾನ ಪಡೆತನೆ.
ಅಂದ್ ಐನು ವಿಭಾಗಡ್ಲ
ಅಂಚ ಬಾರಿ ಐನು ವಿಭಾಗದ ಬಹುಮಾನ ಪಡೆತನ ಬಾರಿ ಅಪರೂಪದ ಎರ್ಲು ಇಪ್ಪುನ.
ಹ್ಞೂ ಅಂದ್
ಅಂಚಿನ ಎರುಕೊಂಜಿ ಈ ನಮನದ ಒಂಜಿ ಮರಣ ಬರ್ರ ಬಲ್ಲಿತ್ತದೆ.
ಅಂದ್ ಸರ್.
ಬಹುಶಃ ಸಾಂಕಿನಾಗ ಆ ಎರುತ್ತ ಯಜಮಾನಗೈತ ಬೇನೆ ಗೊತ್ತು, ಕಂಬಳ ಅಭಿಮಾನಿಲೆಗ್ ಮಾತ್ರೆಗಿಲ್ಲ ಒಂಜಿ ಬೇನೆ.
ಅಂದ್
ಆ ಪಟನು ತೂವರ್ಲ ಒಂದಿಜ್ಜಾಂಡ್ ಕೆಲವು ಮಂತ ಗ್ರೂಪ್ ಲೇಡ್ ಪಂದೇರು ಆಯ್ತ ಫಟ ಪಾಡೊಡ್ಚಿನ ಬಣ್ಣ ಆತ್ ಬೇಜಾರ್ಡ್ ಬಣ್ಣ ಅಂಚಿನ ಅಲ್ಪ ಇನಿತ ದಿನ ಬಾರಿ ಆಘಾತಕಾರಿ ಒಂಜಿ ಘಟನೆ.
ಅಂದ್ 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 ಸರ್.
ಆ ಅಶೋಕ್ ಶೆಟ್ರೆಲ್ಲ ತೂನಗ ಬಾರಿ ಆರ್ನ ಬೇಜಾರಾಪುಂಡು
ಬೇಜಾರಾಂಡ್ ಆರ್ನ ಒಂಜಿ ಅಂದ್ ಲಾಸ್ಟ್ ಮಿನಿಟ್ ಅಪ್ಪನ ಆರ್ನ ಒಂಜಿ ಅಂದ್ ಭಾವನೆ ಅಂದ್ ಅಂದ್ ಸರ್.
ಅಂದ ಅಂದ ಆರ್ನ ಭಾವನೆ ಆ ಎರುಕುನದು ತಿಂಡಿ ಕೊರ್ನ ಆಮಂತ ಒಂಜಿ ಯಾರೊಂಜಿ ಖುಷಿ ಏರು ಗಿಡ ಒಂದಿತ್ತು ನಾರು.
ಅಂದ್ ಅಂದ್
ಅಂಚಿನ ಅಲ್ಪ ಐತ ಜೊತೆ ಅಪ್ಪು ಒಂಜಿ 3 ವರ್ಷದ ಬೊಕ್ಕ ಅಪ್ಪುಲ ಜೊತೆ ಅದು ಆ ಎರುಕು ಕನೆಪಲಾಯ್ಡ್ ಬಹುಮಾನ ಕೊರ್ಂಡು.
ಹಾ
ಅಪ್ಪು ಅಂಡ ಒಂಜಿ ಲತ್ತೆ ಒಂದು ಪ್ರಾಯದೇರು ಒಂದು ಪ್ರಾಯದ ಒಂಜಿ ಬುಲೆದೇರು ಅಂಡಲ್ಲ ಒಂಜಿ 14 ವರ್ಷ ಮುಟ್ಟ ಆಂಡ ಏರುಕು ಆಂಡಲ್ಲ ಕರಿನ ವರ್ಷ ಎಲ್ಲ ಪಾರೊಂದಿತ್ತಂಡು.
ಅಂದ್ ಅಂದ್ ತೋನ್ಸೆ ಆತ ಸರ್.
ಈ ವರ್ಷ ತೋನ್ಸೆ ಅಂದ್ ಈ ವರ್ಷ ಗಿಡದ ಏರ್ ತೋಜುಂಡು ಅಂಡ ಏನೇ ಬಟ್ ವಾ ಎರುಕ್ಲ ಈ ನಮೂನಿ ಯಾರ ಬಲ್ಲಿ ಆ ಪುದರ್ದ ಇರುತ್ತ ಜನಕ್ಲೆಗ್ ಒಂಜಿ ಮನಸ್ಸುಡು ಒಂಜಿ ಮಾಸಂದನಂಚಿನ ಒಂಜಿ ವಿಚಾರ ಒಂದು ಬೇಜಾರದ ವಿಷಯ.
ಅಂದ್ ಹಾ ಬೇಜಾರ್ ಅಂದ್ ಸರ್. ಅಂದ್ ಸರ್.
ಅಂಚಿನಲ್ಪ ಅರೆಗ್ ಅಶೋಕ್ ಶೆಟ್ರಿಗೆ ಆ ಬೇಜಾರನ್ನ ತಡೆತನ ಶಕ್ತಿಲ ಕೊರಡು ಆ ಎರುಕೊಂಜಿ ಮೋಕ್ಷ ಸಾಧನೆ ಅವಡು.
ಅಂದ್
ಯಾಪಂಡ ಒಂಜಿ ಎರುಕು ಮೋಕ್ಷ ಸಾಧನೆ ಬಂಡ ಐತ ಸಾಧನೆದ ಆ ಗುಣಟ್ಟು ಪ್ರೀತಿದ ಎರುಕು ಏಪಲ ನಮ್ಮ ಬೇತದಾಲ ನನ್ನ ಕೇನರ ಅಪುಜಿ ಅವು ಪಿರವರ ಇನ್ನು ನಮ್ಮ ಎನ್ನರ್ಲ ಅಪುಜಿ ನನ್ನರ ಕಂಬಳಡು ತುವರ್ಲ ತಿಕ್ಕುಜಿ ಅಂಚಿನಲ್ಪ ಅಂದ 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 ಐತ ಪ್ರಾಪ್ತಿ ಆಡು ಬೊಕ್ಕ ಮಾತ ಕಂಬಳ ಅಭಿಮಾನಿಲೆಗ್ಲ ಒಂಜಿ ಬೇಜಾರು ಇಂಚಿನ ಒಂಜಿ ಪುದರ್ದ ಎರುಕು ಈತೊಂಜಿ ಇಂಚಿನ ಅವಘಡ ಆಂಡತ್ತ ಅಂದ್ ಬನ್ನ ಬೇಜಾರು.
ಅಂದ್ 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 ಸಾಯುಜ್ಯ ಪ್ರಾಪ್ತಿ ಆವಡನ್ ಬಂದು ಒಂಜಿ ಅಂದ್ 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 ಸರ್. ಅಂದ್
ಬಾಲಕೃಷ್ಣ ಗೌಡ್ರು ಜಯಕರ ಮಡಿವಾಳ್ರು ಗಿಡದ ಬಹುಮಾನ ಪಡಿತೀರಿ, ಕಡಂದಲೆ ಪ್ರಸಾದೇರು ಗಿಡದ ಬಹುಮಾನ ಪಡಿತೀರಿ.
ಅಳದಂಗಡಿ ರವಿಕುಮಾರ್ ಎಲ್ಲ ಗಿಡದಿರುತ್ತೆ ಸರ್ ಒಂಜಿ ಒರ್ಂಬ ಮೆಟ್ಲ ಆತಂಡಿಗೆ ಯಾರಿಗಿಲ್ಲ.
ಗಿಡ ಗಿಡದೇರು ಗಿಡ ಹಳೆ ಅಂದ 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 ಆರ್ಲ ಗಿಡದ ಬರ್ತಾರೆ.
ಹ್ಮ್
ಏರು ಗಿಡವೇರಿನ ಮನ್ನ ಮುಖ್ಯತ್ತು ಏರು ನಾರು ಕೈ ಕೊರ್ನ ಏರು ಒಂಜಿ ಡಬ್ಬ ಪಾರೊಂದಿತ್ತ ಬಾರಿ ಒಂಜಿ ಪೊರ್ಲು ಪಾರ್ನ ಏರ್ಲವು ತೋನ್ಸೆ ಗಿಡಪ್ಪನ ಏರು ಅಂಡಲ ಬಟ್ ಪಾರ್ನ ಬಾರಿ ಪೊರ್ಲವು ಅವು ಕನೆಪಲ ಇಡ್ಲ ಅಂಚೆನೆ ಅವು ನೀರು ಪಾಡ್ನ ಪೊರ್ಲುಡು ಆ ವೇಗಡು ಪಾರ್ದಲ ಆ ಮಂಡೆ ದೀಮ್ನ ಇಟ್ಲ ನೀರು ಪಾರ ಸಾಧ್ಯತೆ.
ಅಂದ್ ಹಾ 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 ಅಂಚ. ಹ್ಮ್ ಹ್ಮ್ ಹಾ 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 ಹಾ
ವಾ ವಿಭಾಗಡು ಗಿಡ ಅಂಡಲ ಯಜಮಾನಗ ಗೌರವ ಕೊರ್ನ ಅಂಚಿನ ಅಪರೂಪದ ಇರು ತೋನ್ಸೆ ಅಂಚನೆ ಆ ಅಪ್ಪುಲ ಒಂಜಿ ಗಂತುಡುಂತೆ ತುಲ್ಲರುಂಡಲ ಏರು ವೇಗುಡು ಪಾರ್ದ್ ಬಹುಮಾನ ಪಡೆಯಿನ ಅಡ್ಡಪಲ ಕನೆಪಲ ಇಡು ಲಾಯ್ಕದ ಬಹುಮಾನ ಪಡೆತನ ಏರು.
ಅಂದ್ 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 ಬೊಕೊಂಜಿ ಸರ್ ಇತ್ತೆ ಕೆಲವರು ನಮ್ಮ ಕಂಬಳದ ಬಗ್ಗೆ ಮಾತ ಅಪವಾದ ಪನ್ಪೆರ್ ಪಂಡ ಎರುಕು ಹಾಕುವೆರ್ ಪಂಡ ಅಂಚಿನಕ್ಲು ಇನಿತ್ತೊಂಜಿ ಆಯ್ತೊಂಜಿ ಅಂತಿಮ ವಿಧಿ ವಿಧಾನದ ವಿಡಿಯೋ ತೋಡತ್ತೆ ಸರ್.
ಹಾ
ಪಂಡ ಏತೊಂಜಿ ಒಂಜಿ ಗೌರವಯುತವಾದ ಆ ಎರುಕೊಂಜಿ ಅಂತಿಮ ಸಂಸ್ಕಾರ ಮಲ್ತೇರು ಆಯ್ತಾ ಯಜಮಾನ್ರು ಪೂರ ಸೇರ್ದು
ಖಂಡಿತ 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 ಗೌರವ ಅಂದ ಅಂದ ಅವೇ ಪಂಡತ್ತೆ ನಮ್ಮ ಒಂದು ಅನಿರೀಕ್ಷಿತ ಘಟನೆ ಇಂಚ ಹತ್ತುಂಡಲ್ಲ ಏತು ಪ್ರಾಯದೇರು ಸಹಿತುಂಡಲ್ಲ ಇಲ್ಲ ನಮ್ಮ ಇಲ್ಲದಗಲಿ ಮರಣ ಹೊಂದದ ಇಂಚಿನ ಮಲ್ಪುವೇರು ಅವೇ ನಮೂನಿದ ಒಂಜಿ ಐಕ್ ಒಂಜಿ ಸಂಸ್ಕಾರ ಮನ್ಪುವೇರು.
ಅಂದ್
ಐನ ಜೊತೆ ಕೆಲವು ಸಿನಿಮಾ ನಟರು ರಾಜ್ ಬಿ ಶೆಟ್ರ್ ಅವ್ರ ಎಡ್ಡೆ ಕಲಾವಿದೆ ಒಂಜಿ ಕರಾವಳಿ ಮನ್ನ ಸಿನಿಮಾ ಶೂಟಿಂಗ್ ಮುರಣಿ ತಿಕ್ಕಿದಿತ್ನಾರು ಪಂಡೇರಿ. ಈ ಎರ್ಲೆಗ್ ನಿವೃತ್ತಿ ಆಯಿನಂಚಿನ ಎರ್ಲೆಲ್ಲ ಒಂಜಿ ಪೊರ್ಲುಡು ತೂಪುನಂಚಿನ ವ್ಯವಸ್ಥೆಗೆ ದಾದಾಂಡ್ಲ ಮಲ್ಪೊಲಿ ಅನ್ಪನ್ನಂಚಿನ ಒಂಜಿ ಕಾಳಜಿದ ಭಾವನೆ ಒಂಜಿ ಕಲಾವಿದರೆಲ್ಲ ಉಂಡು.
ಅಂದ್
ಅಂಚ ಅಂಚ ಈ ನಿವೃತ್ತಿದ ಪೊರ್ತುಡ್ಲ ಆ ಎರ್ಲೆನ್ ಪೊರ್ಲುಡು ಸಾಂಕ್ ಬೇರೆ ಆ ಎರ್ತ ಮುರಣಿದ ಫೋಟೋ ಉಂಡನಿ ನಂಗೆ ಅರ್ಥ ಆಪುಂಡವು.
ಅಂದ್ ಸರ್.
ಪಾರ್ನಗ ಮಾತ್ರ ಅತ್ತೆ ನಿವೃತ್ತಿದ ಬೊಕ್ಕಲ ಎರುಕೊಂಜಿ ಪೊರ್ಲುದ ಗೌರವ ಕೊರ್ನಗ್ಲು ಕಂಬಳದ ಇರುತ್ತೆ ಯಜಮಾನ್ರನಾಗ್ಲು.
ಅಂದ್ ಸರ್. ಅಂದ್ okay sir, okay, thank you sir, thank you.
Okay okay, namaste namaste.